ಪಾಪುಗೆ ಮುಡಿ ಕೊಡಬೇಕು ಅಂತ ಹೇಳ್ಬಿಟ್ಟು ದೇವಸ್ಥಾನಕ್ಕೆ ಬಂದಿದ್ದೀವಿ. ದೇವಸ್ಥಾನದ್ದು ಫಲಾರ ಹಾಕಿಸ್ಬೇಕು. ಹಾಗೆ ಪಾಪು ನೋಡಿ ಹೇಗಿದೆ. Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತು ಪಾಪುಗೆ ಮುಡಿ ಕೊಡೋಕ್ಕೆ ಹೋಗಬೇಕು, ಹಾಗಾಗಿ ಹೊರಟಿದ್ದೀವಿ. ಆಲೇ ಒಂದು ಸತಿ ಕೊಟ್ಟಿದ್ವಿ. ಇದು ನಾನು ಅಂದ್ಕೊಂಡಿದ್ದೆ, ಏನೋ ಹರಕೆ ಅಂದ್ಕೊಂಡಿದ್ದೆ, ಹಾಗಾಗಿ ಮುಡಿ ಕೊಡಬೇಕು ಅಂತ ಅಂದ್ಕೊಂಡು ಇವತ್ತು ಭಾನುವಾರ ದಿವಸ ಹೊರಟಿದ್ದೀವಿ. ಎಲ್ಲಿಗೆ ಅಂದರೆ ಹೊದ್ದಿಕೆರೆ ಸಿದ್ದಪ್ಪ, ಇದಿರೋದು ಚಿತ್ರದುರ್ಗ ಡಿಸ್ಟಿಕ್ಕು ಮತ್ತು ಹಿರಿಯೂರು ತಾಲೂಕು ಐಮಂಗಲ ಹೋಬಳಿ ಹತ್ರ ಇರೋದು. ತುಂಬ ಪವರ್ಫುಲ್ ಗಾಡ್ ಅಂತಲೇ ಹೇಳ್ಬೋದು. ಇಲ್ಲಿ ನೋಡಿ, ಇಲ್ಲಿ ಪೆಟ್ರೋಲ್ ಹಾಕಿಸ್ಕೊಂಡು ಇನ್ನೇನು ನೋಡಿ, ಇಲ್ಲಿ ಇವತ್ತು ಲಾಸ್ಟ್ ಕೂದಲು ಅಂತ ಹೇಳ್ಬಿಟ್ಟು ಇವತ್ತಿಗೆ ಅದಕ್ಕೆ ಜುಟ್ಟು ಹಾಕಿದ್ದೀನಿ. ಅದು ಸೈಡಿಗೆ ಹೋಗ್ಬಿಟ್ಟಿದೆ, ಅವ್ನು ನೀಟಾಗಿ ಹಾಕಿಸ್ಕೊಳ್ತಾನೆ ಇರಲಿಲ್ಲ. ಹಾಗಾಗಿ ನೋಡಿ ಇಲ್ಲಿ ಅವನು ಅವರಪ್ಪನ ಮೇಲೆ ಕೂತ್ಕೊಂಡು ಏನು ತರಲೆ ಮಾಡ್ತಿದ್ದಾನೆ ಅಂತ, ಅವನೇ ಬಿಟ್ಟರೆ ಅವನೇ ಗಾಡಿ ಹೊಡಿ ಓಡಿಸೋ ಥರ ಇದ್ದಾನೆ. ಈ ಥರ ಮಕ್ಕಳು ತುಂಬ ತುಂಟ್ರಾಗೋದ್ರಿಂದ ತುಂಬ ನೋಡೋದಕ್ಕೆ ಖುಷಿ ಅನಿಸುತ್ತೆ, ಫಸ್ಟ್ ಅಷ್ಟೇ ಕೋಪ ಬರ್ಸಿರ್ತಾರೆ. ಅದಕ್ಕೆ ಅವನಿಗೆ ಹುಡುಗಿ ಡ್ರೆಸ್ ಹಾಕಿದ್ನಿ ಇವತ್ತು. ಹುಡುಗಿ ಡ್ರೆಸ್ ಹಾಕಿ ಜುಟ್ಟು ಹಾಕಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ದಾನೆ, ಮುದ್ದು ಮುದ್ದಾಗಿ ಕ್ಯೂಟ್ ಕ್ಯೂಟಾಗಿ ಅಂತ. ಇನ್ನು ಗುಂಡಾದಮೇಲೆ ಹಬ್ಬ ಮುಡಿ ಕೊಟ್ಮೇಲೆ ಯಾವ ಥರ ಕಾಣಿಸ್ತಾನೆ ಅಂತ ಗೊತ್ತಿಲ್ಲ. ಇನ್ನೇನು ನಾನು ಅಲ್ಲಿಗೆ ಹೋಗಿ ಸ್ನಾನ ಮಾಡಿ ಅಲ್ಲಿ ನೀರು ಹಾಕಿಸ್ಕೊಂಡು ಬಾವಿಲಿ ಇದನ್ನು ಮಾಡಬೇಕು. ಇಲ್ಲಿ ನೋಡಿ, ಇಲ್ಲಿ ಹೋಗ್ತಾ ತೊರೆ ಸಿಗ್ತಾ ಇದೆ. ಎಷ್ಟೊಂದು ನೀರು ಹೋಗ್ತಾ ಇದೆ ತೊರೆಯಲ್ಲಿ. ನೋಡಿ ಇಲ್ಲಿ ಎಷ್ಟೊಂದು ತುಂಬ ನೀರು ಹೋಗ್ತಾ ಇದೆ. ಈಗ ಮಾರಿ ಕಡಿಮೆ ಕೋಡಿ ಬಿದ್ದಿರೋದ್ರಿಂದ ತುಂಬ ನೀರು ತೊರೆಗೂ ಹೋಗ್ತಾ ಇದೆ. ನೋಡಿ ಇಷ್ಟೊಂದು ನೀರು ಹೋಗ್ತಾ ಇದೆ. ಆದರೆ ಅದೇ ಬ್ರಿಡ್ಜ್ ಮೇಲೆ ಹೋಗಬೇಕು. ಇಲ್ಲಿ ವೈಟ್ ಕಲರ್ ಫ್ಲವರ್ ಥರ ಹರಳಿದೆ, ತುಂಬ ಚೆನ್ನಾಗಿದೆ ನೋಡೋದಕ್ಕೆ ಮಾತ್ರ. ಬಟ್ ಅದು ಫೋಟೋ ತೆಗೆಯೋದಕ್ಕಾಗಲಿಲ್ಲ, ಹಾಗೆ ದೂರದಿಂದನೇ ವೀಡಿಯೋ ಮಾಡಿಕೊಂಡು ಇನ್ನೇನು ಹೋಗ್ತಾ ಇದ್ದೀವಿ. ಇನ್ನು ಇಲ್ಲಿ ರೋಡು, ಈ ರೋಡಿಗೆ ಗಾಡಿ ತರೋಕ್ಕೆ ಆಗಲ್ಲ ತುಂಬ. ನೋಡಿಲ್ಲಿ ಆ ಥರ ಕಚ್ಚಡ ರೋಡ್ ಆಗಿಬಿಟ್ಟಿದೆ, ಅದು ಏನೂ ಮಾಡೋಕ್ಕಾಗಲ್ಲ, ಹಾಗೆ ಹೋಗಬೇಕು. ಇನ್ನೇನು ಬೈಪಾಸಲ್ಲಿ ನೋಡಿ ಹೊದ್ದಿಕೆರೆ ಸಿದ್ದಪ್ಪಂದು ಇದು ಬಂತು ಸ್ಟ್ಯಾಚ್ಯೂ. ಅಂದರೆ ಸ್ಟ್ಯಾಚ್ಯೂ ಅಲ್ಲ, ಅದು ಒಂಥರ ನೇಮ್ ಬೋರ್ಡು ಇದ್ದಿರೋದು. ಚಳ್ಳಕೆರೆ ಟು ಹಿರಿಯೂರು ರೋಡಲ್ಲಿ ಹೈವೇಲಿ ಸಿಗುತ್ತೆ. ಇನ್ನೇನು ನಾನು ನೀರು ಹಾಕಿಸ್ಕೊಂಡು ಪಾಪುಗೂ ಗುಂಡು ಮಾಡಿಸ್ಕೊಂಡು ಬಂದ್ವಿ. ಇನ್ನೇನು ಪೂಜೆ ನೋಡಿಲಿ ಈ ಥರ ಫಲಾರ ಹಾಕಿಸ್ಬೇಕಿಲ್ಲಿ. ನಾವೇನಾದರೂ ಹರಕೆ ಅಂದ್ಕೊಂಡಿದ್ರೆ ಅದ್ರದ್ದು ಗಂಧ ತೆಗೆಯೋದು. ಇನ್ನೇನು ನಾವು ಫಲಾರ ತರಕ್ಕೆ ಹೋಗಿದ್ರು, ಹಾಗಾಗಿ ನಾನು ಪಾಪು ಫಲಾರ ಯಾರೋ ಕೊಟ್ಟಿದ್ರು ತಿನ್ಕೊಂಡು ಕೂತಿದ್ದೀವಿ. ಇಲ್ಲಿ ನೋಡಿಲ್ಲ ಅವನು ಯಾವ ಥರ ನೋಡ್ತಿದ್ದಾನೆ ಅಂತ. ನನ್ನ ತಮ್ಮ ನಮ್ಮ ಅಜ್ಜಿ ಬಂದಿದ್ದರು. ನೋಡಿಲ್ಲ ಅವನು ಗುಂಡಾಗ್ಬಿಟ್ಟು ಹೇಗಿದ್ದಾನೆ, ಅವಾಗ ಹೇಗಿದ್ದ ಈಗ ಹೇಗಿದ್ದಾನೆ ಅಂತ ಕಮೆಂಟ್ ಮಾಡಿ. ಕೂದಲಿದ್ರೆ ಚೆನ್ನಾಗಿ ಕಾಣಿಸ್ತಾನೆ, ಗುಂಡು ಇದ್ದರೆ ಚೆನ್ನಾಗಿ ಕಾಣಿಸ್ತಾನೆ ಅಂತ. ಇದು ನಮ್ಮದು ಫಲಾರ. ಅಜ್ಜಿ ಹರಕೆ ಅಂದ್ಕೊಂಡಿದ್ರಂತೆ ತಮ್ಮ ನಾನು ಡಿಲವರಿ ಆಗೋ ಟೈಮಲ್ಲಿ, ಹಾಗಾಗಿ ಈಗ ಫಲಾರ ಹಾಕ್ಸೋ ಅಂತ ಟೈಮ್ ಬಂತು. ಈಗೆಲ್ಲ ಹಾಕ್ಸಿ ಊಟ ಮುಗಿಸಿ ದೇವ್ರ ಪ್ರಸಾದನೂ ತೊಗೊಂಡು ಇನ್ನೇನು ಹೊರಟ್ವಿ. ಅವರು ಊರಿಗೆ ಹೋದರು ಬೈಕಲ್ಲಿ, ಇನ್ನೇನು ನಾವು ಕಾರಲ್ಲಿ ರಿಟರ್ನ್ ನಮ್ಮ ಊರ ಕಡೆ ಹೊರಟ್ವಿ. ಇನ್ನೇನು ನೋಡಿ ಇಲ್ಲಿ ಕಾರಲ್ಲೂ ಏನು ತರಲೆ ಮಾಡ್ತಿದ್ದಾನೆ ಅಂತ. ಇನ್ನೇನು ಊರ ಕಡೆ ಹೊರಟಿದ್ದೀವಿ. ಇನ್ನೇನು ನಾವು ಬುರ್ಗುನ ಪಲಾರ ಹಾಕ್ಸಿದ್ವಲ್ಲ, ಅದನ್ನೇ ತಿಂದ್ಕೊಂಡು ಇನ್ನೇನು ಊರ ಕಡೆ ಹೊರಟ್ವಿ. Thank you friends. Video ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Thank you, take care, bye, love you to all.